ಎಲ್ರಿಗೂ ನಮಸ್ಕಾರ ನಾನು ತುಂಬ ಇಮೋಷನಲ್ ಆಗಿದ್ದೀನಿ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಬಿಕಾಸ್ ದನಿ ಒಂದು ಪರ್ಸನಲ್ ಕನೆಕ್ಟ್ ಇದೆ ಮೂವಿ ಜೊತೆ ನಾನು ಉಪೇಂದ್ರ ಅವ್ರ ಜೊತೆ ಫಸ್ಟ್ ಮೂವಿ ಸೈನ್ ಮಾಡಿದಾಗ ಪ್ರೊಡ್ಯೂಸರ್ಸು ಅವ್ರ ಆ್ಯಕ್ಟಿಂಗ್ ನೋಡಬೇಕು ಅಂತ ನನಗೆ ಈ ಚಿತ್ರನ ತೋರಿಸಿದ್ರು ಐ ವಾಸ್ ಬ್ಲೋನ್ ಅವೇ ನಿಜವಾಗ್ಲೂ ಚಿತ್ರ ನೋಡಿ ನಾನು ಲವ್ ಮಾಡಿದ್ಳಂದು ಓಕೆ ಫೈನ್ ಯಾ ಸೊ ತುಂಬ ಮೆಮರೀಸ್ ಇದೆ ಬಟ್ ಆಗ ನೋಡಿರೋದಕ್ಕೆ ಐ ಥಿಂಕ್ ನಾನು ಟೂ ತೌಸಂಡ್ ಆಗಸ್ಟಲ್ಲಿ ಚಿತ್ರ ನೋಡಿದ್ದೀನಿ ಇಟ್ಸ್ ಸೆಪ್ಟೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಅದೇ ಪ್ಯಾಷನ್ ಅದೇ ಎಕ್ಸೈಟ್ಮೆಂಟ್ ಅದೇ ಒಂದು ಫೀಲಿಂಗ್ಸ್ ಹುಟ್ಟುತ್ತೆ ನೋಡಿ ಐ ಆಮ್ ನಾಟ್ ಸೇಯಿಂಗ್ ದಿಸ್ ಬಿಕಾಸ್ ಯು ನೋ ಐ ನೋ ಹಿಸ್ ವೈಫ್ ಬಟ್ ಯು ನೋ ಆಸ್ ಅ ಫಿಲ್ಮ್ ಲವರ್ ತುಂಬಾ ಇನ್ಸ್ಪೈರಿಂಗ್ ಇದು ಆ್ಯಂಡ್ ಪ್ರತಿ ಸತಿ ನೋಡಿದಾಗ ತುಂಬ ಒಂಥರ ಗೂಸ್ ಬಮ್ಸ್ ಬರುತ್ತೆ ಹಾಗೇ ಇದೆ ಸ್ಟೋರಿ ಹಾಗೇ ಇದೆ ಮೂವಿ ಐ ಆಮ್ ಸೋ ರೀ ರಿಲೀಸ್ ಆಗಿದೆ ಸೊ ಈ ಜನರೇಷನ್ಗೆ ಈ ಮೂವಿ ನೋಡೋಕ್ಕೆ ಒಂದು ಅವಕಾಶ ಸಿಗ್ತಿದೆ ವೆರಿ ಎಕ್ಸೈಟೆಡ್ ದ್ಯಾಟ್ ವೆರಿ ಹ್ಯಾಪಿ ದ್ಯಾಟ್ ಫಸ್ಟ್ ಟೈಮ್ ನಮ್ಮ ಮಕ್ಕಳು ನೋಡಿದ್ದಾರೆ ಇವತ್ತು ಮೂವಿ ಆನ್ ದ ಬಿಗ್ ಸ್ಕ್ರೀನ್ ಅವರ್ ದೇರ್ ಆಲ್ ಓವರ್ ವೆಲ್ಮ್ ಆ್ಯಂಡ್ ಸೋ ಸೋ ಹ್ಯಾಪಿ ಥ್ಯಾಂಕ್ ಯು ಎಲ್ಲರೂ ತುಂಬ ಪ್ರೀತಿಸ್ತಾ ಇದ್ದಾರೆ ಐ ಹರ್ಡ್ ದಟ್ ತುಂಬ ಚೆನ್ನಾಗಿ ಹೋಗ್ತಾ ಥಿಯೇಟರ್ಸ್ ಅಲ್ಲಿ ತುಂಬ ಜನ ನೋಡ್ತಿದ್ದಾರೆ ಖಂಡಿತ ಎಲ್ಲರೂ ಈ ಮೂವಿ ನೋಡಬೇಕು ಇದರಲ್ಲಿ ತುಂಬ ಲೈಫ್ ಲೆಸನ್ಸ್ ಇದೆ ಆ್ಯಂಡ್ ಐ ಲವ್ ಟು ಸಿ ಯು ಪಿ ಇನ್ ದ್ಯಾಟ್ ಪ್ಯಾಷನೆಟ್ ಝೋನ್ ಸೊ ಯು ಐಗೆ ಕೂಡ ನಾವು ಕಾಯ್ತಾ ಇದೀವಿ ಆ್ಯಂಡ್ ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು ಆ್ಯಂಡ್ ಎಲ್ಲರೂ ಕೇಳ್ತಾರೆ ನಮ್ಮ ಲವ್ ಸ್ಟೋರಿ ಹೇಗೆ ಸ್ಟಾರ್ಟ್ ಆಯಿತು ಈ ಮೂವಿ ನೋಡಿ ಅರ್ಥ ಆಯ್ತಾ ಯಾಕೆ ಲವ್ ಮಾಡಿದೆ ಅಂತ ಸರಿ ಆ್ಯಂಡ್ ಗುರು ಆಲ್ಸೋ ಗುರು ಇಸ್ ಲೈಕ್ ನೋ ಈಸ್ ಲೈಕ್ ಮೈ ಬ್ರದರ್ ಮೈ ಫ್ರೆಂಡ್ ಎವ್ರಿಥಿಂಗ್ ತುಂಬ ಖುಷಿಯಾಯಿತು ಬಿಕಾಸ್ ಆಗಿಂದ ಈಗ ಜೊತೆಯಲ್ಲಿ ಇದ್ದಾರೆ ದೇ ವೋಟ್ ಟುಗೆದರ್ ಆ್ಯಂಡ್ ವಿ ಆರ್ ಲೈಕ್ ಸಚ್ ಅಸ್ ಕ್ಲೋಸ್ ಫ್ಯಾಮಿಲಿ ಫಲವಿ ಬರೋಕ್ಕಾಗಲಿಲ್ಲ ಇವತ್ತು ಸೀಸನ್ ಮ್ಯಾಂಗ್ಲೋರ್ ಬಟ್ ತುಂಬ ಮೆಮೊರೀಸ್ ಇದೆ ಈವನ್ ಗುರು ವಸ್ ಡೇ ಡ್ಯೂರಿಂಗ್ ರಾವ್ ಈ ಮೂವಿ ಯು ಪಿ ಟು ನಾವೆಲ್ಲ ಒಂದು ದೊಡ್ಡ ಫ್ಯಾಮಿಲಿ ಥರ ಸೊ ನಿಜವಾಗಲೂ ಒಂದು ಒಳ್ಳೆ ಹಬ್ಬ ಥರ ಸೆಲೆಬ್ರೇಷನ್ ಆಯಿತು ಇವತ್ತು ಥ್ಯಾಂಕ್ ಯು ಸೋ ಮಚ್ ಆಲ್ ಆಫ್ ಯು ಫಾರ್ ಕಮ್ಮಿಂಗ್ ಆ್ಯಂಡ್ ಬ್ಲೆಸಿಂಗ್ ಆಸ್ ಥ್ಯಾಂಕ್ ಯು